ಅಪ್ಪಟ ಉತ್ತರ ಕನ್ನಡ ಜಿಲ್ಲೆಯ ಸೊಗಡು ಹೊಂದಿರುವ ಜಿಲ್ಲೆಯ ಒಂದು ಸಮುದಾಯದ ಜ್ವಲಂತ ಸಮಸ್ಯೆಯ ಕುರಿತು ಬೆಳಕು ಚೆಲ್ಲುವ ನಮ್ನಾಣಿ ಮದುವೆ ಪ್ರಸಂಗ ಎನ್ನುವ ಸಿನಿಮಾ ಕೈಗೆತ್ತಿಕೊಂಡಿದ್ದು, ಜನವರಿ ಎರಡರಂದು ಜಿಲ್ಲೆಯ ಪ್ರತಿಭೆಗಳಿಗಾಗಿ ಆಡಿಷನ್ ನಡೆಸಲಾಗುವುದು ಎಂದು ಚಿತ್ರ ನಿರ್ದೇಶಕ ಹೇಮಂತ್ ಹೆಗಡೆ ಹೇಳಿದರು.
ಶಿರಸಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಅಪ್ಪಟ ಹಳ್ಳಿಯ ಸೊಗಡನ್ನ ಸಿನಿಮಾ ಹೊಂದಿದ್ದು, ಜಿಲ್ಲೆಯ ಪ್ರತಿಭೆಗಳಿಗೆ ಅವಕಾಶ ನೀಡುವ ನಿಟ್ಟಿನಲ್ಲಿ ಶಿರಸಿಯ ಸಾಮ್ರಾಟ್ ಹೋಟೆಲ್ನ ವಿನಾಯಕ್ ಹಾಲ್ನಲ್ಲಿ ಆಡಿಷನ್ ನಡೆಯಲಿದೆ. ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಸಾಗರ, ಕುಮಟಾ, ಹೊನ್ನಾವರದಿಂದಲೂ ಆಸಕ್ತ ಕಲಾವಿದರು ಆಡಿಷನ್ಗೆ ಬರಬಹುದಾಗಿದೆ. ಆಯ್ಕೆಯಾದ ಕಲಾವಿದರಿಗೆ ಚಿತ್ರದಲ್ಲಿ ಅತ್ಯುತ್ತಮ ಪಾತ್ರ ನಿರ್ವಹಣೆಗೆ ಅವಕಾಶ ನೀಡಲಾಗುವುದು ಎಂದರು. ಜಿಲ್ಲೆಯ ಹಳ್ಳಿಗಾಡಿನ ರೈತರ ಮಕ್ಕಳ ಮದುವೆಯ ಸಮಸ್ಯೆಯ ಕುರಿತು ಬೆಳಕು ಚೆಲ್ಲುವ ಹಾಸ್ಯಭರಿತ ಸಿನಿಮಾ ಇದಾಗಿದೆ. ಈ ಚಿತ್ರದ ಮೂಲಕ ಉತ್ತಮ ಸಂದೇಶ ನೀಡುವ ಉದ್ದೇಶ ಹೊಂದಿರುವುದಾಗಿ ತಿಳಿಸಿದ ಹೇಮಂತ್ ಹೆಗಡೆ, ಫೆಬ್ರವರಿ ಮೊದಲ ವಾರದಿಂದ ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಚಿತ್ರದ ಚಿತ್ರೀಕರಣ ಆರಂಭವಾಗಲಿದ್ದು, ದೊಡ್ಡ ತಾರಾಗಣವನ್ನ ಹೊಂದಿದೆ. ಯಾವುದೇ ಅಶ್ಲೀಲ ಇಲ್ಲದೆ ನಕ್ಕು ನಗಿಸುವ ಹಾಸ್ಯಭರಿತ ಚಿತ್ರ ಇದಾಗಲಿದೆ. ಇದರ ಜೊತೆಗೆ ಈ ಚಿತ್ರದ ಮೂಲಕ ಸಾಮಾಜಿಕವಾಗಿ ಉತ್ತಮ ಸಂದೇಶ ನೀಡುವ ಪ್ರಯತ್ನ ನಡೆದಿದೆ. ಶಿರಸಿಯ ಭಾಗದಲ್ಲಿ ಸುಮಾರು ಮೂವತ್ತು ದಿನಗಳ ಕಾಲ ಚಿತ್ರೀಕರಣ ನಡೆಯಲಿದೆ. ಅಂದಾಜು ಎರಡು ಕೋಟಿ ಬಜೆಟ್ನಲ್ಲಿ ಚಿತ್ರ ನಿರ್ಮಾಣವಾಗಲಿದ್ದು, ರವಿ ಮೂರೂರು ಹಾಗೂ ಸತೀಶ್ ಬಾಬು ಸಂಗೀತ ನಿರ್ದೇಶನ ಮಾಡಲಿದ್ದಾರೆ. ಕೃಷ್ಣ ಭಂಜನ್ ಛಾಯಾಗ್ರಹಣ ಮಾಡಲಿದ್ದು, ಲೋಪಾಮುದ್ರಾ ರಾವತ್, ಶ್ರೇಯಾ ವಸಂತ್, ಶ್ರುತಿ ನಂದೀಶ್ ನಾಯಕಿಯರಾಗಿ ನಟಿಸಲಿದ್ದಾರೆ. ಪದ್ಮಜ ರಾವ್, ಶರತ್ ಲೋಹಿತಾಶ್ವ, ಕುರಿ ಪ್ರತಾಪ್, ಸಾಧು ಕೋಕಿಲಾ ಸೇರಿ ದೊಡ್ಡ ತಾರಾಗಣ ಇರಲಿದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ರವಿ ಮೂರೂರು ಮತ್ತಿತರರು ಉಪಸ್ಥಿತರಿದ್ದರು.
ಈ ಸಿನಿಮಾದಲ್ಲಿ ಬಹಳ ಸುಮಾರು ಪ್ರಮುಖ ಪಾತ್ರಗಳಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕೊಡಬೇಕು ಅಂತ. ಅದನ್ನ ಬಿಟ್ಟು ದೊಡ್ಡ ದೊಡ್ಡ ಕಲಾವಿದರು ಕೂಡ ಇದ್ದಾರೆ. ಲೋಪಮುದ್ರಾ ರಾವತ್ ಅಂತ ಫಾರ್ಮರ್ ಮಿಸ್ ಇಂಡಿಯಾ ಅವರು, ಅವ್ರ ಹೀರೋಯಿನ್. ಅದ್ರ ಜೊತೆಗೆ ಶ್ರೇಯಾ ವಸಂತ್ ಮತ್ತೆ ಶ್ರುತಿ ನಂದೀಶ್ ಅಂತ ಇನ್ನಿಬ್ರು ನಾಯಕಿಯರು, ಶರತ್ ಲೋಹಿತಾಶ್ವ ಇದ್ದಾರೆ, ರಾಜೇಶ್ ನಟರಂಗ, ಪದ್ಮಜ ರಾವ್, ಸುಜಯ್ ಶಾಸ್ತ್ರಿ, ಕುರಿ ಪ್ರತಾಪ್, ಸಾಧು ಕೋಕಿಲ, ಹೀಗೆ ತಾರಾ ಬಳಗ ದೊಡ್ಡದಾಗಿದೆ. ಅವರೆಲ್ಲರೂ ಇಲ್ಲಿ ಸಿರ್ಸಿಗೆ ಬಂದು ಒಂದು ಇಪ್ಪತ್ತರಿಂದ ಮೂವತ್ತು ದಿವಸಗಳ ಕಾಲ ಫೆಬ್ರವರಿಯಿಂದ ನಾವಿಲ್ಲಿ ಶೂಟ್ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ನನಗೆ ಬಹಳ ಬೇಕು. ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಸಾಗರ ಈ ಸುತ್ತಮುತ್ತಲು ಎಲ್ಲ ಕಡೆಯಿಂದ ಕಲಾವಿದರು ಯಾವುದೇ ಏಜ್ ಇರ್ಬೋದು, ಯಾವುದೇ ಪಾತ್ರಕ್ಕಿರ್ಬೋದು, ಬಂದು ಆ ಆಡಿಷನ್ ಅಲ್ಲಿ ಭಾಗವಹಿಸಬೇಕು. ಯಾಕೆಂದ್ರೆ ಅದರಿಂದ ತುಂಬಾ ಜನ ಪ್ರತಿಭೆಗಳಿಗೆ ಒಂದು ಮನ್ನಣೆ ಕೊಟ್ಟಂಗಾಗತ್ತೆ, ಅವ್ರಿಗೊಂದು ಮಣೆ ಹಾಕ್ದಂಗಾಗತ್ತೆ ಅಂತ ನನ್ನ ಭಾವನೆ.
ಮುಂಡಗೋಡ ತಾಲೂಕಿನ ಅತ್ತಿವೇರಿ ಪಕ್ಷಿಧಾಮದ ಬಳಿ ವಾಹನಗಳ ನಿಲುಗಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪಕ್ಷಿಧಾಮಕ್ಕೆ ಬರುವ ವಿದೇಶಿ ಪಕ್ಷಿಗಳ ಚಿತ್ರಸಹಿತ ಮಾಹಿತಿಯುಳ್ಳ ಬೋರ್ಡ್ಗಳನ್ನು ಹಾಕಿರುವುದು ಪ್ರವಾಸಿಗರಿಗೆ ಹೆಚ್ಚಿನ ಅನುಕೂಲವಾಗಲಿದೆ.
ಮುಂಡಗೋಡ ತಾಲೂಕಿನಲ್ಲಿರುವ ಅತ್ತಿವೇರಿ ಪಕ್ಷಿಧಾಮವು ಈ ಹಿಂದೆ ರಾಣಿಬೆನ್ನೂರು ವನ್ಯಜೀವಿ ವಿಭಾಗದ ಸುಪರ್ದಿಯಲ್ಲಿತ್ತು. ಇದರಿಂದಾಗಿ ಹೆಚ್ಚಿನ ಅಭಿವೃದ್ಧಿ ಹೊಂದಿರಲಿಲ್ಲ. ನಂತರ ದಾಂಡೇಲಿಯ ಕುಳಗಿ ವನ್ಯಜೀವಿ ವಿಭಾಗಕ್ಕೆ ಹಸ್ತಾಂತರ ಮಾಡಲಾಯಿತು. ಅವರೂ ಸಹ ಕೆಲ ವರ್ಷಗಳ ಕಾಲ ಪಕ್ಷಿಧಾಮ ನಿರ್ವಹಣೆ ನಡೆಸಿದ್ರು. ಕಳೆದ ವರ್ಷ ಈ ಪಕ್ಷಿಧಾಮವನ್ನ ಮುಂಡಗೋಡ ವಲಯ ಅರಣ್ಯ ಇಲಾಖೆಗೆ ಸರ್ಕಾರ ಹಸ್ತಾಂತರಿಸಿದ್ದು, ಇದರಿಂದಾಗಿ ಇದೀಗ ಅತ್ತಿವೇರಿ ಪಕ್ಷಿಧಾಮ ಅಭಿವೃದ್ಧಿ ಹೊಂದುತ್ತಿದೆ. ಅತ್ತಿವೇರಿ ಪಕ್ಷಿಧಾಮವನ್ನ ಮುಂಡಗೋಡ ವಲಯಕ್ಕೆ ಹಸ್ತಾಂತರಿಸಲು ಸಚಿವ ಶಿವರಾಂ ಹೆಬ್ಬಾರ್ ವಿಶೇಷ ಕಾಳಜಿ ವಹಿಸಿದ್ದರು. ಅಲ್ಲದೆ ಇದೀಗ ಪಕ್ಷಿಧಾಮದಲ್ಲಿ ಪ್ರವಾಸಿಗರನ್ನ ಆಕರ್ಷಿಸುವ ಕೆಲಸಗಳಿಗೂ ಅನುದಾನ ಬಿಡುಗಡೆ ಮಾಡಿಸಿ ಅಭಿವೃದ್ಧಿ ಮಾಡಿಸುತ್ತಿದ್ದಾರೆ. ಪಕ್ಷಿಧಾಮದ ಹೊರಭಾಗದಲ್ಲಿ ಉತ್ತಮವಾದ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪಕ್ಷಿಧಾಮಕ್ಕೆ ಬರುವ ವಿದೇಶಿ ಪಕ್ಷಿಗಳ ಚಿತ್ರಸಹಿತ ಮಾಹಿತಿಯುಳ್ಳ ಬೋರ್ಡ್ಗಳ ಅಳವಡಿಕೆ, ಉದ್ಯಾನವನದಲ್ಲಿ ಸ್ವಚ್ಛತೆ ಹಾಗೂ ಹಲವಾರು ಬಗೆಯ ನಾಮಫಲಕಗಳ ಅಳವಡಿಕೆ, ಪಕ್ಷಿಧಾಮದ ಬಳಿಯ ಜಲಾಶಯದಲ್ಲಿ ನಿರ್ಮಿಸಿದ ರ್ಯಾಂಪ್ಗೆ ಕಬ್ಬಿಣದ ಸರಳುಗಳ ಅಳವಡಿಕೆ ಹಾಗೂ ಬಣ್ಣ ಬಳಿಯಲಾಗಿದೆ. ಇದರಿಂದಾಗಿ ಪಕ್ಷಿಧಾಮವು ನೋಡುಗರನ್ನ ಆಕರ್ಷಿಸುತ್ತಿದೆ. ಈ ಪಕ್ಷಿಧಾಮವು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿಪಡಿಸುವ ಮೂಲಕ ಜಿಲ್ಲೆಯಲ್ಲಿಯೇ ಮಾದರಿ ಪ್ರವಾಸಿ ತಾಣವನ್ನಾಗಿ ಮಾಡುವುದು ಅವಶ್ಯವಿದೆ.
ಭಕ್ತಿ ಭಂಡಾರಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಮಸಿ ಬಳೆದು ಅವಮಾನಿಸಿದ ಘಟನೆಯನ್ನ ಖಂಡಿಸಿ ಲಿಂಗಾಯತ ಸಮಾಜ ಹಾಗೂ ಬಸವೇಶ್ವರ ಅಭಿಮಾನಿಗಳು ಮತ್ತು ವಿವಿಧ ಸಂಘಟನೆಗಳು ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಧರ್ಮ ವಿರೋಧಿಗಳನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿದ್ದಾರೆ.
ಗುರುವಾರ ಮಾಜಿ ಶಾಸಕ ಸುನೀಲ್ ಹೆಗಡೆ ಅವರ ನೇತೃತ್ವದಲ್ಲಿ ಮನವಿ ಸಲ್ಲಿಸಿದ ಅಭಿಮಾನಿಗಳು ಪಟ್ಟಣದ ಮರಾಠ ಭವನದ ಎದುರುಗಡೆ ಇರುವ ಬಸವೇಶ್ವರ ಮೂರ್ತಿಗೆ ಕ್ಷೀರಾಭಿಷೇಕ ಮಾಡಿ ಘೋಷಣೆಗಳನ್ನ ಕೂಗುತ್ತಾ ಮೆರವಣಿಗೆ ಸಾಗಿ ಮನವಿಯನ್ನ ಸಲ್ಲಿಸಿದ್ದಾರೆ. ಡಿಸೆಂಬರ್ ಇಪ್ಪತ್ತರಂದು ಪಕ್ಕದ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಲಸಿ ಗ್ರಾಮದಲ್ಲಿ ಭಕ್ತಿ ಭಂಡಾರಿ, ಸಮಾನತೆಯ ಹರಿಕಾರ, ದಲಿತೋದ್ಧಾರಕ, ಸ್ತ್ರೀಕುಲೋದ್ಧಾರ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಮಸಿ ಬಳೆದು ಅವಮಾನಿಸಿದ ಘಟನೆ ಜರುಗಿದ್ದು, ಇದನ್ನ ಎಲ್ಲಾ ಬಸವಾಭಿಮಾನಿಗಳು, ಅನುಯಾಯಿಗಳು ಒಕ್ಕೂರಲಿನಿಂದ ಖಂಡಿಸುತ್ತೇವೆ. ಇಂತಹ ಸಮಾಜ ವಿರೋಧಿ, ಧರ್ಮ ವಿರೋಧಿ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ ಅವರ ಮೇಲೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಜಗಜ್ಯೋತಿ ಬಸವೇಶ್ವರ ಮಹಾರಾಜರು ಈ ನಾಡು ಕಂಡ ಅಪ್ರತಿಮ ಸಾಹಸಿ. ಇವರು ಕೇವಲ ಯಾವುದೋ ಜಾತಿಗೆ ಅಥವಾ ಪಂಗಡಕ್ಕೆ ಸೀಮಿತವಾದವರಲ್ಲ. ಇವರ ಕಾಲದಲ್ಲಿ ಎಲ್ಲಾ ಸಮಾಜದವರನ್ನ ಒಗ್ಗೂಡಿಸಿಕೊಂಡು ತಮ್ಮ ವಚನಗಳ ಮುಖಾಂತರ ಯಾರಿಗೂ ಅನ್ಯಾಯವಾಗದಂತೆ ರಾಜ್ಯಭಾರ ಮಾಡಿದವರು.
ಇವರ ಇತಿಹಾಸ ಇಡೀ ಜಗತ್ತಿಗೆ ಒಂದು ಮಾದರಿಯಾಗಿದೆ. ಆದ್ದರಿಂದ ಮಸಿ ಬಳಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ರಾಜ್ಯ ಸರ್ಕಾರ ಹಾಗೂ ಕಾನೂನು ಪಾಲಕರಿಗೆ ಮನವಿ ಮೂಲಕ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಗಣಪತಿ ಕರಂಜೇಕರ್, ಮುಖಂಡರಾದ ಶಂಕರ್ ಕಾಜಗಾರ, ಅಶೋಕ್ ಮೇಟಿ, ಅನಿಲ್ ಮುತ್ನಾಳ, ಬಸಣ್ಣ ಕುರುಬಗಟ್ಟಿ, ಲಿಂಗರಾಜ್ ಹಿರೇಮಠ್, ವಿಲಾಸಿ ಎಡವಿ, ಶಂಕರ್ ಗಳಿಗಿ, ರಾಜೇಶ್ವರ್ ಹಿರೇಮಠ, ಯಲ್ಲಪ್ಪ ಹೊನೋಜಿ, ಸಿದ್ದು ಶೆಟ್ಟಿ, ಆಕಾಶ್ ಉಪ್ಪಿನ, ಹನುಮಂತ ಚಲವಾದಿ, ಶಿವಾನಿ ಹುಲಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ತರಕಾರಿ ಬೆಲೆಗಳು ಗಗನಕ್ಕೇರುತ್ತಲೇ ಇದ್ದು, ವಾರದ ಸಂತೆ ಗುರುವಾರ ಬಹುತೇಕ ಕಾಯಿ ಪಲ್ಯ ಕೆಜಿಗೆ ಐವತ್ತು ರೂಪಾಯಿ ದಾಟಿದೆ. ಅಕಾಲಿಕ ಮಳೆಯಿಂದ ಬೆಳೆ ಹಾನಿಯಾಗಿ ತರಕಾರಿ ಅಭಾವ ಉಂಟಾಗುತ್ತಿದೆ ಎನ್ನಲಾಗುತ್ತಿದ್ದು, ಇತ್ತ ಈ ಭಾಗದ ತಾಜಾ ರುಚಿಕರ ತರಕಾರಿ ಸಹ ಮಳೆಯ ಕಾರಣ ಮಾರುಕಟ್ಟೆಗೆ ಬರದೇ ಇರುವುದರಿಂದ ಸಂತೆಯಲ್ಲಿ ಬೇಡಿಕೆ ಹೆಚ್ಚುತ್ತಿದೆ.
ಗೋಕರ್ಣದಲ್ಲಿ ಈ ವಾರ ಬೀನ್ಸ್ ನೂರ ಇಪ್ಪತ್ತು ರೂಪಾಯಿ ಕಿಲೋಕ್ಕೆ ಆದರೆ ಕ್ಯಾರೆಟ್, ಬೀಟ್ರೂಟ್, ಕ್ಯಾಬೇಜ್, ಟೊಮೆಟೊ ಎಲ್ಲವೂ ಎಂಬತ್ತು ರೂಪಾಯಿ ಕೆಜಿ ದರವಾಗಿದ್ದು, ಬದನೆಕಾಯಿ, ಸೌತೆಕಾಯಿ ನಲವತ್ತು ರೂಪಾಯಿ ಕಿಲೋ ಆದರೆ ಬಟಾಣಿ, ಈರುಳ್ಳಿ ಮೂವತ್ತು ರೂಪಾಯಿ ಕೆಜಿಯೊಂದಿಗೆ ತುಸು ಅಗ್ಗದಲ್ಲಿದೆ. ಇನ್ನು ಹಣ್ಣು ಹಂಪಲ ದರ ಸಹ ಹಿಂದಿನ ವಾರಕ್ಕಿಂತ ದರ ಹೆಚ್ಚಾಗಿದೆ. ಪ್ರತಿನಿತ್ಯ ಅಂಗಡಿಗಳಲ್ಲಿ ಬೆಲೆ ಹೆಚ್ಚು ಎನ್ನುತ್ತಾ ಜನರು ಸಂತೆಗೆ ಬಂದರೆ ಇಲ್ಲಿಯೂ ದುಬಾರಿಯಾಗಿದ್ದು, ಯಾವುದೇ ಹೊಂದಾಣಿಕೆ ದರವಿಲ್ಲದೆ ನಿಗದಿತ ಬೆಲೆಯಲ್ಲಿ ಕಾಯಿಪಲ್ಯ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಕಳೆದ ನಾಲ್ಕು ವಾರದಿಂದ ಸತತ ಬೆಲೆ ಏರಿಕೆ ಮುಂದುವರೆದಿದ್ದು, ಹೀಗೆ ಆದರೆ ಬದುಕುವುದು ಹೇಗೆ ಎಂಬ ಚಿಂತೆ ಸಾರ್ವಜನಿಕರಲ್ಲಿ ಕಾಡುತ್ತಿದೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two.
Mobile number nine seven four zero eight zero nine two nine five. For visit G eight Suman Lakshmi Enclave, near Nagamangala Hridayalaya, Kajubag, Karwar.